ಬಂದ್ ಕೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆತಿರುವ ಅವ್ಯವಹಾರ ವಿರುದ್ಧ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಬಿಆರ್ ಮುನಿರಾಜು ಅವರು ಪತ್ರಿಕಾಗೋಷ್ಠಿಯಲ್ಲಿ ಆ ಗ್ರಾಮದಲ್ಲಿ ನಡೆತಿರುವ ಅವ್ಯವಹಾರವನ್ನು ಖಂಡಿಸಿ ಇಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಹಾಗೂ ನಮಗೆ ನ್ಯಾಯ ದೊರಕಿಲ್ಲ ಅಂದರೆ ಬೃಹತ್ ಪ್ರತಿಭಟನೆ ತಮಟೆ ಚಳುವಳಿಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಇದೇ ತಿಂಗಳು ಇಪ್ಪತ್ಮೂರರಂದು ನಡೆಸಲಾಗುತ್ತದೆ ಎಂದು ವಾಹಿನಿಗೆ ತಿಳಿಸಿದರು.
ಮಾಹಿತಿ ನೀಡುವುದು, ಮಕ್ಕಳ ಹಕ್ಕುಗಳ ರಕ್ಷಣೆ ಬಗ್ಗೆ, ಮಹಿಳಾ ಹಕ್ಕುಗಳ ರಕ್ಷಣೆ ಬಗ್ಗೆ ವಿವಿಧ ಸವಲತ್ತುಗಳ ವಿತರಣೆ. ಬಂಡಿಕೊಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಹನ್ನೆರಡು ಕಂದಾಯ ಗ್ರಾಮಗಳು ಒಳಪಟ್ಟಿದ್ದು, ಒಟ್ಟು ಇಪ್ಪತ್ತಾರು ಜನ ಚುನಾಯಿತ ಸದಸ್ಯರನ್ನು ಹೊಂದಿದ್ದು, ಒಟ್ಟು ಹದಿಮೂರು ಸಾವಿರದ ನೂರ ಎಂಬತ್ತೆಂಟು ಜನಸಂಖ್ಯೆ ಇದ್ದು, ಎರಡ್ ಸಾವಿರದ ಮುನ್ನೂರ ತೊಂಬತ್ತೇಳು ಕುಟುಂಬಗಳನ್ನು ಒಳಗೊಂಡಿರುತ್ತದೆ.
ಸನ್ಮಾನ್ಯ ಶ್ರೀಮತಿ ಅನಿತಾ ಅವರು, ಉಪ ಕಾರ್ಯದರ್ಶಿಗಳು, ಬೆಂಗಳೂರು ನಗರ ಬೆಂಗಳೂರು ನಗರ ಜಿಲ್ಲೆ, ಇವರಿಗೆ ಅನುಪಸ್ಥಿತಿಯಲ್ಲಿ ಸ್ವಾಗತ.
ಕೆಡಿಬಿ ರಸ್ತೆವರೆಗೆ ಕಾಂಕ್ರೀಟ್ ಚರಂಡಿ ಕಾಮಗಾರಿ. ಅರೆಬನ್ಮಂಗಲ ಗ್ರಾಮದ.
ಇವತ್ತು ಏನು ಬಂಡಗೋಣಿ ಗ್ರಾಮ ಪಂಚಾಯತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಚಾರವಾಗಿ ಗ್ರಾಮ ಪಂಚಾಯತಿ
ಯೋಜನೆಗಳಂತ ಸರ್ಕಾರದವರು ಈ ಯೋಜನೆಗಳನ್ನ ಆಯೋಜಿಸಿದ್ದಾರೆ.
ವತಿಯಿಂದ ಗ್ರಾಮ ಸಭೆಯನ್ನು ಕರೆದಿದ್ದಾರೆ. ಇದು ಕಾನೂನು ಚೌಕಟ್ಟಲ್ಲಿ ಮಾಡ್ತಾ ಇಲ್ಲ. ಇದು ಕಾನೂನು ದುರುಪಯೋಗ ಪಡಿಸ್ತಾ ಇದೆ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಹಾಳು ಮಾಡುವಂತ ಒಂದು ಗ್ರಾಮ ಸಭೆ ಇದು.
ಅಳವಡಿಸಿಕೊಂಡಿರುವುದು ಕೇವಲ
ಯಾಕಂದ್ರೆ ಗ್ರಾಮ ಸಭೆಗಳಲ್ಲಿ ಸರಿಯಾದ ಮಾಹಿತಿ ಯಾರಿಗೂ ತಿಳಿಸ್ತಾ ಇಲ್ಲ. ಆಮೇಲೆ ಇಪ್ಪತ್ತೆಂಟು ಇಲಾಖೆ ಅಧಿಕಾರಿಗಳು ಬರಬೇಕಾಗಿತ್ತು. ಇಲ್ಲಿ ಒಬ್ಬರ ಇಬ್ಬರು ಬಂದಿದ್ದಾರೆ ಅಷ್ಟೇ ಮೇಲೆ. ಇದು ಕಾನೂನು ಚೌಕಟ್ಟಲ್ಲಿ ಯಾವ್ದು ಮಾಡ್ತಾ ಇಲ್ಲ.
ಅಳವಡಿಸಿಕೊಳ್ಳಬೇಕಾಗಿ
ಆಮೇಲೆ ಒಂದು ಕಾಮಗಾರಿ ಎರಡು ಮೂರು ಐದು ಬಿಟ್ರೆ ಯಾವುದೇ ವ್ಯವಸ್ಥಿತ ಮಾಡ್ತಾ ಇಲ್ಲ. ಇದು.
ಒಂದು
ಇದು ಯಾವುದೇ ರೀತಿಯಲ್ಲಿ ಹೊಸ ಕಾಮಗಾರಿಗಳಿಗೆ ಆದ್ಯತೆ ಕೊಡಬಾರದು. ಈಗ ಏನ್ ನಡೀತಾ ಇದಾರೆ ಇವೆಲ್ಲಾನು ಕೆಲವು ಸ್ವದೇಶಗಳಲ್ಲಿ ಭ್ರಷ್ಟ ಸ್ವದೇಶಗಳಿದ್ದಾರೆ, ಅವ್ರಿಗೆಲ್ಲ ಕ್ಲಿಯರ್ ಮಾಡಕ್ ಹೋಗ್ಬಾರ್ದು. ಆಮೇಲೆ ಇನ್ನೊಂದು ವಿಚಾರ ತಗೊಂಡ್ರೆ ಎಷ್ಟು ದುಡ್ಡುಗಳೆಲ್ಲ ಗುಳು ಮಾಡಕ್ಕೆ ಇದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿ ನಾವು ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಈಗ ಮಾಡ್ತೀವಿ. ನಾವು ಸೌಂಡ್ ಡಿಸ್ಟರ್ಬ್ ಆಗಿರೋದ್ರಿಂದ ನಮ್ಮ ಕಚೇರಿಯಲ್ಲಿ ಎಲ್ಲಾ ವಿಚಾರಗಳು ನಾವು ಮಾಡ್ತೀವಿ ಅಂತ ಹೇಳಿ ಈ ಒಂದು.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಇವತ್ತು ನಾವು ಬಂಡೆಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಿರುವಂತಹ ಅವ್ಯವಹಾರಗಳ ವಿರುದ್ಧವಾಗಿ ನಾವು ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ತಮಟೆ ಚಳವಳಿ ನಂಬ್ಕೊಂಡಿದ್ದೀವಿ. ಅದ್ರ ಮುಖಾಂತರ ನಾನು ಇವತ್ತು ಭಾರತೀಯ ಜನತಾ ಪಾರ್ಟಿ ಎಸ್ ಸಿ ಮೋರ್ಚಾ ಬೆಂಗಳೂರು ಉತ್ತರ ಜಿಲ್ಲೆ ಕಚೇರಿಯಲ್ಲಿ ಇವತ್ತು ನಾವು ಬಂಡೆಗೊಂಡನಹಳ್ಳಿ ಗ್ರಾಮದಲ್ಲಿ ನಾವು ಪತ್ರಿಕಾಗೋಷ್ಠಿ ನಂಬ್ಕೊಂಡಿದ್ದೀವಿ. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ, ಇವತ್ತೀಗಾಗಲೇ ಬಂಡೆಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಈ ಗ್ರಾಮ ಸಭೆ ಏನಿಗೂ ಪ್ರಯೋಜನ ಬರದಂತ ಸಭೆ ಇದು. ಯಾಕಂತ ನಾವು ಈ ಮಾತು ಹೇಳ್ತಾ ಇದ್ವಿ ಅಂದ್ರೆ, ಇಡೀ ಒಂದು ಪಂಚಾಯತಿ ಅನ್ನೋದು ಬಡವರ ಮತ್ತು ಜನರ ಅಭಿವೃದ್ಧಿಗಾಗಿ ಇರುವಂತದ್ದೇ ಈ ಗ್ರಾಮ ಪಂಚಾಯತಿ. ಈ ಗ್ರಾಮ ಅನ್ನೋದು ಒಂದು ಪಂಚಾಯತಿಗೆ ಜೋಡಿಸುತ್ತೆ. ಅದರಲ್ಲಿ ಒಂದು ಪಂಚಾಯತಿ ಅಂದ್ರೆ ಅದರಲ್ಲಿ ಒಂದು ಹನ್ನೆರಡರಿಂದ ಒಂದು ಹತ್ತು ಹಳ್ಳಿ ಬರ್ಬೋದು, ಐದು ಹಳ್ಳಿ ಬರ್ಬೋದು. ಈ ಒಂದು ಐದು ಹಳ್ಳಿಗಳೆಲ್ಲ ಕೂರಿಸಿ ಒಂದು ಪಂಚಾಯತಿ ಅಂತ ಮಾಡ್ತಾರೆ. ಆ ಪಂಚಾಯತಿಗೆ ಒಂದು ಹೆಡ್ ಕ್ವಾರ್ಟರ್ ಮಾಡ್ತಾರೆ. ಆ ಹೆಡ್ ಕ್ವಾರ್ಟರ್ ಅಲ್ಲಿ ಈ ನಮ್ಮ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ತಗೊಂಡ್ರೆ ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ಬಹಳ ದೊಡ್ಡದು. ಯಾಕಂದ್ರೆ ಈ ಭಾಗದಲ್ಲಿ ಉತ್ತರಕ್ಕೆ ಹೋದ್ರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇನ್ನ ಪೂರ್ವಕ್ಕೆ ಹೋದ್ರೆ ಪಕ್ಕದಲ್ಲೇ ಇಂಡಸ್ಟ್ರಿಯಲ್ ಏರಿಯಾ, ಇನ್ನ ದಕ್ಷಿಣ ಕಡೆ ಹೋದ್ರೆ ಬೆಂಗಳೂರು ನಗರ ಜಿಲ್ಲೆ ಮತ್ತೆ ಬಿ ಬಿ ಎಂ ಪಿ ವ್ಯಾಪ್ತಿ, ಇನ್ನ ಪಶ್ಚಿಮದ ಕಡೆ ಹೋದ್ರೆ ನ್ಯಾಷನಲ್ ಹೈವೇ ಮತ್ತೆ ಬಹಳ ಅಭಿವೃದ್ಧಿ ಹೊಂದಿರತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಅಂದ್ರೆ ಬಂಡಕೊಡಿಹಳ್ಳಿ ಪಂಚಾಯತಿ. ಈ ಪಂಚಾಯತಿಯಲ್ಲಿ ಕೆಲವು ಭ್ರಷ್ಟ ಗ್ರಾಮ ಪಂಚಾಯತಿ ಸದಸ್ಯರು ಹಣದ ಅಂಶಗಳನ್ನು ಒಡ್ಡಿ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಂಡು ಈ ದುಡ್ಡು ಮಾಡೋಕ್ಕೋಸ್ಕರ ಇಲ್ಲಿ ಬರ್ತಾರೆ. ಈ ದುಡ್ಡು ಮಾಡೋಕ್ಕೋಸ್ಕರ ದುಡ್ಡು ಮಾಡೋದೇ ಅವ್ರದ್ದು ಉದ್ಯೋಗ ಆಗಿರ್ತದೆ. ಇದರಲ್ಲಿ ಗ್ರಾಮ ಪಂಚಾಯತ್ ಏನು ಗ್ರಾಮಗಳಿಗೆ ನಾನು ಸದಸ್ಯನ ಗೆದ್ದು ಬಂದಿದ್ದೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆನ ಯಾವ ರೀತಿ ನಾನು ಕಾಪಾಡ್ಬೇಕನ್ನೋದು ಒಬ್ರಿಗೂ ಅರಿವೇ ಇಲ್ಲ. ಇಲ್ಲಿ ಯಾರೋ ಒಬ್ರು ಬರ್ತಾರೆ, ಈಗ ಬಂದಿರ್ತಕ್ಕಂಥ ಪೂರ್ಣಚಂದ್ರ ಒಬ್ಬ ಪಿ ಡಿ ಒ ಮೊದಲು ಗಡ್ಗನಹಳ್ಳಿದ್ದ, ಇಲ್ಲಿ ಬರ್ಬೇಕಂತೇಳಿ ನನ್ನ ಫುಲ್ ಬೇಲಾಡ್ಕಂಡ ಅಲ್ಲಿ ಮಾಡ್ಬೇಕು ಇಲ್ಲಿ ಮಾಡ್ಬೇಕಂತ ಅಂತೇಳಿ ನಾನು ಹೋಗ್ಲಿ ಅಂತೇಳಿ ಸಿ ಒ ಕಾಂತರಾಜ್ ಸರ್ ಹತ್ರ ಹೋಗಿ ಅವ್ರನ್ನ ಏನೋ ಒಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತೇಳಿ ನಾನು ಇಲ್ಲಿ ತಗೊಂಬಂದ್ರೆ ಅವರು ಯಥಾತಿಥಿ ಅದೇನೆ ಹಣ ನೋಡಿತಾನೆ ಏನೋ ಹೆಣನ ಬಾಯಿ ಬಿಡ್ತದಲ್ಲ ಆ ತರ ಆಗ್ಬಿಟ್ಟಿದ್ದಾರೆ. ಇದೇನ್ರಿ ಇದು ಪಂಚಾಯತ್ಗಳು ಈ ತರ ಮಾಡ್ತಾವ್ರೆ, ನಮ್ಗೆ ಒಂದು ಬಹಳ ನಾಚಿಕೆ ಆಗ್ತದೆ ನಮ್ಗೆ. ಈ ಗ್ರಾಮ ಸಭೆನ ಇದು ಏನ್ ಸಭೆ ಇದು, ಜನಗಳಿಗೆ ಈ ತರ ನೀವು ಮಂಕುಬದಿ ಹರಿಸಿ ಪಂಚಾಯತ್ ಯಾರಪ್ಪನ ಆಸ್ತಿನ ಯಾರ್ದ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತೇಳಿ ನೀವು ದುಡ್ಡು ಖರ್ಚು ಮಾಡ್ಕೊಂಡು ಶಾಲೆಗಳು ತಗೊಂಡು ಮಜಾ ಮಾಡಿ ಸದಸ್ಯರಿಗೆ ಒಂದೊಂದು ಅರ್ಧ ಕಾಫಿ ಟೀ ಕೊಟ್ಬಿಟ್ಟು ಮಾಧ್ಯಮದವ್ರಿಗೆ ಒಂದ್ ಸ್ವಲ್ಪ ಏನಾರ ಹಣಕಾಸು ಕೊಟ್ಬಿಟ್ಟು ಪ್ರಚಾರಕ್ಕೋಸ್ಕರ ಮಾಡೋದು ಸಭೆ. ಯಾರನ್ನ ಬಂದವರ ಕೃಷ್ಣ ಬೈರೇಗೌಡರು ಬಂದಲ್ಲ, ಯಾಕೆ ಬಂದಿಲ್ಲ? ಯಾಕೆ ಸೆಷನ್ ನಡೀತಾ ಇದೆ, ಕೃಷ್ಣ ಬೈರೇಗೌಡರನ್ನ ಕರ್ಸ್ಬೇಕಾಯ್ತು. ಈ ನಮ್ಮ ಸ್ಥಳೀಯ ಶಾಸಕರವರು ಇದು ನಮ್ಮ ಸಚಿವರು ಇಲ್ಲಿ ಅವ್ರನ್ನ ಕರ್ಸ್ಬೇಕಾಯ್ತು, ಯಾಕೆ ನೀವು ಕರ್ಸಿಲ್ಲ? ಶೋಭಾ ಕರಂದ್ಲಾಜೆ ಅವರಿಗೆ ಕಾರ್ಡ್ ಕೊಟ್ಟಿದ್ದೀರಾ, ಅವರು ಈ ಕ್ಷೇತ್ರದ ಅವರು ಪ್ರಜಾಪ್ರತಿನಿಧಿಗಳು, ಒಬ್ಬ ಎಂ ಪಿಗಳಾಗಿದ್ದಾರೆ, ಕೇಂದ್ರ ಸಚಿವರಾಗಿದ್ದಾರೆ, ಅವ್ರನ್ನ ಕರ್ಸಿದ್ದೀರಾ? ಆಮೇಲೆ ಜಿಲ್ಲಾ ಪಂಚಾಯತಿ ಆಡಳಿತನೇ ಇಲ್ಲ, ಜಿಲ್ಲಾ ಪಂಚಾಯತಿಯನ್ನ ಯಾರನ್ನ ನೀವು ಕರ್ಸಿದ್ದೀರಾ? ಈಗಾಗಲೇ ನೀವು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಬಗ್ಗೆ ನಾನು ಇಲ್ಲಿ ಆಗ್ತಾ ಇರೋ ಅವ್ಯವಹಾರಗಳ ಬಗ್ಗೆ ಸಿಕ್ಕಾಪಟ್ಟೆ ಮಾಹಿತಿ ಕೊಟ್ಟಿದ್ದೀನಿ, ಇಲ್ಲಿ ಬಂದೇ ನಾನು ಪರಿಶೀಲನೆ ಮಾಡಿದ್ದೀರಾ ನೀವು. ಆಮೇಲೆ ಇಲ್ಲಿ ನಮ್ಮ ಇ ಒನ್ ಬಂದಿದ್ದಾರೆ ಕಾರ್ಯನಿರ್ವಹಣಾಧಿಕಾರಿಗಳು ಅಪೂರ್ವ ಅವರು, ಯಲಹಂಕ ತಾಲೂಕ್ ಪಂಚಾಯತಿಯವರು, ಅವರು ಇಲ್ಲೇ ಇದ್ದವರು, ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರು. ಅವರೇ ಕೆ ಡಿಗೆ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ನ್ಯಾಯಾಲಯಕ್ಕೆ ಹೋಗ್ಬಿಟ್ಟು ದುಡ್ಡು ಮಾಡೋಕ್ಕೋಸ್ಕರನೇ ನ್ಯಾಯ ತಗೊಂಬಂದ್ ಮತ್ತೆ ಇಲ್ಲೇ ಬಂದು ಕುತ್ಕೊಂಡವ್ರೆ. ಇಲ್ಲಿ ಹಿಂದೆ ಬಂದಂತ ಒಬ್ರು ಮಧು ಅಂತ ಬಂದಿದ್ರು, ಒಳ್ಳೆ ಅಧಿಕಾರಿಗಳು, ಅಂತವ್ರನ್ನ ಮಧ್ಯೆ ಓಡಿಸ್ಬಿಟ್ರು. ದುಡ್ಡು ಮಾಡಕ್ ಬಂದವ್ರೆ, ಅವ್ರಿಗೆ ಎಷ್ಟು ಕಂಪ್ಲೇಂಟ್ ಕೊಟ್ರು ಅವ್ರು ದುಡ್ಡು ಮಾಡೋದು ಅಂದ್ಬಿಟ್ರೆ ಅವ್ರಿಗೆ ಬೇರೆ ಕೆಲಸನೇ ಇಲ್ಲ.
ಅಪೂರ್ವ ಕುಲಕರ್ಣಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರು, ಅವ್ರು ಇಮಿಡಿಯೇಟ್ಲಿ ಅವ್ರನ್ನ ಅಮಾನತುಗೊಳಿಸಬೇಕು. ಆಮೇಲೆ ಅವ್ರ ಅಕ್ರಮ ಆಸ್ತಿಗಳೇನೇನು ಮಾಡಿದಾರ ಎಲ್ಲವನ್ನು ಸರ್ಕಾರ ತನಿಖೆ ಹಾಕಿ ವ್ಯವಸ್ಥಿತವಾಗಿ ಅವ್ರನ್ನ ಮುಟ್ಗೋಲು ಹಾಕಿ ಅಮಾನತ್ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಮತ್ತೆ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಶಿವಣ್ಣ ಅಂತ ಒಬ್ರು ಇದ್ದಾರೆ, ಅವರು ನಮ್ಮ ದಲಿತ ಸಮುದಾಯಕ್ಕೆ ಸೇರಿದ್ದಾರೆ. ನಾಲ್ಕು ವರ್ಷಗಳಿಂದ ಇಲ್ಲೇ ಇದ್ದಾರೆ. ನಾಲ್ಕು ವರ್ಷಗಳಿಂದ ಅವರು ಮಾಡುವಂತ ಕಾಮಗಾರಿಗಳನ್ನೆಲ್ಲ ಹೋದ್ರು ಎಲ್ಲಾ ಸುಳ್ಳೆ, ಯಾವುದೇ ಕಾಮಗಾರಿಗಳಾಗ್ಲಿಲ್ಲ. ಇದ್ರಲ್ಲೆಲ್ಲ ಅವ್ರ ಪಾತ್ರ ಜಾಸ್ತಿ ಇದೆ. ಇದ್ರಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿಗಳು ಅವರು ಅವ್ಯವಹಾರಗಳು ಮಾಡಿ ಆ ತುಮಕೂರು ಆಜುಬಾಜುಗಳಲ್ಲಿ ಒಳ್ಳೆ ಜಮೀನುಗಳನ್ನು ತಗೊಂಡು ಎಲ್ಲ ಒಂದು ವ್ಯವಸ್ಥಿತವಾಗಿದೆ. ಇವ್ರಿಗೆ ಎಲ್ಲಿಂದ ಬರ್ತದೆ ದುಡ್ಡು? ಈ ಪಾಪ ಪ್ರಜಾಪ್ರತಿನಿಧಿಗಳಿಗೆ ಏನು ಗೊತ್ತಾಗಲ್ಲ ಅವ್ರಿಗೆ, ಅವ್ರು ದಿಕ್ಕಪ್ಸೋದು ಈ ಅಧಿಕಾರಿಗಳೇ. ಆಮೇಲೆ ಇದ್ರಲ್ಲಿ ಒಬ್ಬ ಫೋರ್ ಟ್ವೆಂಟಿ ಇವನಿದ್ದಾನೆ, ಯಾರು ತೆರಿಗೆ ವಸೂಲಿಗಾರ ನಾಗರಾಜ್ ಅನ್ನೋ ಬಿಲ್ ಕಲೆಕ್ಟರ್, ಅವನಂತ ಫೋರ್ ಟ್ವೆಂಟಿ ಯಾರು ಇಲ್ಲ ಇಲ್ಲಿ. ಈ ಒಂದು ಪಂಚಾಯತಿಯಲ್ಲಿ ಒಬ್ಬ ದಲಿತರನ್ನ ವ್ಯವಸ್ಥಿತವಾಗಿ ನಾವು ಇದು ಮಾಡಂತ ಹೇಳ್ತಾ ಇದೀರಿ, ಏನೋ ತೆರಿಗೆ ವಸೂಲಿಗಾರನ್ನ ಆಯ್ಕೆ ಮಾಡ್ರಿ ಅಂತೇಳಿ ನಾವು ಅಪ್ರೂವಲ್ ಮಾಡಿ ತಗೊಂಬಂದ್ರು ಒಬ್ರು ದಲಿತರು ಸೇರಿಸಿಲ್ಲ. ಎಂಟು ವರ್ಷಗಳಿಂದ ಸತತವಾಗಿ ಅವನ್ನೇ ಮಾಡ್ಕೊಂಡಿದ್ದಾರೆ ಒಬ್ಬನೇ ಇಲ್ಲಿ. ಈ ಪಂಚಾಯತ್ಗೆ ಇನ್ನೊಬ್ರು, ಅವನ ಸ್ಥಾನಕ್ಕೆ ಇನ್ನೊಬ್ರು ಯಾರನ್ನ ಗೌಡರು ಕೊಡ್ಲಿ, ಸಾಮಾನ್ಯರು ಕೊಡ್ಲಿ, ಅವನ್ ದೊಡ್ಡ ಫೋರ್ ಟ್ವೆಂಟಿ, ಅವನು ಕಳ್ಳ ಅವನು. ಯಾಕಂದ್ರೆ ಅವನು ಇಲ್ಲಿ ಕ ಕಂದಾಯ ದುಡ್ಡೆಲ್ಲ ವಸೂಲಿ ಮಾಡೋದು, ಗೋವಾ ಮತ್ತಿದ್ದ ಕಡೆ ಹೋಗಿ ಕ್ಯಾಶ್ ಹೋಗಿ ಜೂಜಾಡಕ್ ಹೋಗ್ತಾನೆ ಅವನು. ಇದೆಲ್ಲ ಈ ವಿಚಾರಗಳೆಲ್ಲ ಕ್ಯಾಶಿಯೋ ಆ ಕೆಸಿನೋ, ಅದೇ ನಮ್ ಹೇಳಕ್ ಬರ್ತಾ ಇಲ್ಲ ಅದು. ಆ ಕೆಸಿನೋ ಒಳಗೆ ಹೋಗೋದು, ಇದೆಲ್ಲ ಇದು ಮಾಡೋದು, ಸರ್ಕಾರಿ ದುಡ್ಡನ್ನು ದುರ್ಬಳಕೆ ಮಾಡ್ಕೊಂಡು ಇದ್ರ ಬಗ್ಗೆ ಅವನು. ಆಮೇಲೆ ಬಾಗಲೂರು ಪೊಲೀಸ್ ಸ್ಟೇಷನ್ ಅವನ ಮೇಲೆ ಕೇಸ್ ದೂರುಗಳಾಗಿದ್ದಾವೆ, ಸುಮಾರು ಕಡೆ ಅವನ ಮೇಲೆ ಆರೋಪಗಳಿದೆ. ಈ ಆರೋಪಗಳನ್ನೆಲ್ಲ ಇದೆ. ಅವ್ನು ತೆಗ್ದಾಕಿ ಅಂದ್ರೆ ತೆಗ್ದಾಕ್ತಾ ಇಲ್ಲ ಇವ್ರಿಗೆ. ಯಾಕಂದ್ರೆ ಅವ್ನು ತೆಗ್ದಾಕಿದ್ರೆ ನಮ್ ದುಡ್ಡು ಬರಲ್ಲ ಅಂತ ಹೇಳಿ ಸದಸ್ಯರಿಗೂ ಅಧ್ಯಕ್ಷರಿಗೆ. ಈಗ ಈಗಾಗಲೇ ಅಧ್ಯಕ್ಷರಾಗಿ ಹೊಸದಾಗಿ ಆಯ್ಕೆಯಾಗಿ ಬಂದವರೇ ನಮ್ಮ ಎಸ್ ಸಿ ಮೋರ್ಚಾದವರು. ಆದ್ರೆ ವ್ಯವಸ್ಥಿತವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅವರು. ಆ ಕೆಲಸವನ್ನು ಬಿಟ್ಟು ಬೇರೆ ಕೆಲಸಗಳೆಲ್ಲ ಮಾಡಕ್ಕೆ ಅದಕ್ಕೆ ಇದೆಲ್ಲ ಮಾಡಕ್ ಹೋಗ್ಬಾರ್ದು. ಆಮೇಲೆ ಕಾನೂನು ಚೌಕಟ್ಟಲ್ಲಿ ಏನೇ ಮಾಡ್ಬೇಕಾದ್ರೂ ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡು ಹೋಗ್ಲಿ. ಕಾನೂನು ಮಿತಿ ಬಿಟ್ಟು ಏನಾದ್ರು ಒಂದ್ ರೂಪಾಯಿ ಏನಾದ್ರೂ ನೀವು ರಿಲೀವ್ ಮಾಡಿದ್ರಿಂದ ನಿಮ್ಮಿರುವಾಗ ನಾವು ಮಹಾರಾಷ್ಟ್ರ ಮಗದೊಮ್ಮೆ ಕೇಸ್ ಹಾಕ್ತೀವಿ, S C S T case ಹಾಕಿ ಸದಸ್ಯರ ರದ್ದು ಮಾಡಿಸ್ತೀವಿ. ಯಾಕಂದ್ರೆ ನಾನು ಈ ವಿಚಾರದಲ್ಲಿ ಯಾರು ಕೇರ್ ಮಾಡಲ್ಲ. ಯಾಕಂದ್ರೆ ನನ್ನ ಮನೆಗೋಸ್ಕರ ನಾನು ಮಾಡ್ಕೊಂತ ಇಲ್ಲ, ಸಾರ್ವಜನಿಕರಿಗೋಸ್ಕರ ನಾನು ಮಾಡ್ಕೊಂತ ಇರೋದು. ಸಾರ್ವಜನಿಕರಿಗೆ ಒಳ್ಳೇದಾಗ್ಬೋದು. ಇವತ್ತು ನೋಡಿ, ಜಲಜೀವನ ಯೋಜನೆ ಅಡಿಯಲ್ಲಿ ಮನೆ ಮನೆಗೆ ನೀರ್ ಹಾಕ್ಬೇಕು, ಅವರೇ ಸ್ವಂತ ಬೋರ್ ಹಾಕ್ಬಿಟ್ಟು ಆ ಬೋರ್ ನೀರಿನ ಮೀಟರ್ ಹಾಕಿ ಇದ್ ಮಾಡ್ಬೇಕು. ಇವತ್ತು ನಮ್ಮ ಮನೆಗೆ ಆತರ ಹಾಕಿ ಅಂತ ನನ್ನ ಮನೆಗೆ ಕನೆಕ್ಷನ್ ಕಟ್ ಮಾಡಕ್ ಅವ್ರೆ. ಈಗ ನಾನು ನಮ್ಮ ಮನೆಗೆ ನೀರೇ ಬಿಡ್ತಾ ಇಲ್ಲ ಪಂಚಾಯತಿಯಲ್ಲಿ. ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಆಗಿ ನನ್ನ ಮನೆಗೆ ನೀವು ನೀರ್ ಬಿಟ್ಟಿಲ್ಲ, ನೀನ್ ಯಾರ ಮನೆಗೆ ನೀವು ನೀರ್ ಬಿಡ್ತೀರಾ? ಯಾವ ರೀತಿ ನೀವು ವ್ಯವಸ್ಥಿತವಾಗಿ ಇದು ಮಾಡ್ಕೊಂಡು ಹೋಗ್ತೀರಾ? ನೀವು ಇದೆಲ್ಲ ಮಾಡೋದು ಅನ್ಯಾಯ ಅಲ್ವಾ? ಇಲ್ಲಿ ಪೂರ್ಣಚ್ಚ ಅವರಿಗೆ ಐವತ್ತು ಸರಿ ಹೇಳ್ತೀನಿ, ಅವ್ರು ಯಾವ್ದೇ ತಲೆ ಕೆಡ್ಸ್ಕೊಂತ ಇಲ್ಲ. ಯಾಕಂದ್ರೆ ಅವರು ನಾನು ಸಿ ಎಂ ಅವರ ಸಲಹೆಗಾರರಿಂದ ಪೊನ್ನಣ್ಣ ಎಂ ಎಲ್ ಎ ಅವರು ಮತ್ತು ಕಾರ್ಯದರ್ಶಿಗಳ ನಾನು ಶಿಷ್ಯನ ಅಂತ ಹೇಳ್ಕೊಂಡು ಎಲ್ಲಾ ಕಡೆ ಓಳೆಗಳು ಬಿಟ್ಕೊಂಡು ಕೆಲವರು ಗುಂಡಗಳ ಜೊತೆಗಳೆಲ್ಲ ಸಂಪರ್ಕದಲ್ಲಿ ಇಟ್ಕೊಂಡು ಈ ತರ ಕೆಲಸ ಮಾಡ್ತಾವ್ರೆ. ಅದು ಕಾನೂನು ಬಾಹಿರ. ಯಾವುದೇ ರೀತಿ ನಿನ್ ಕೆಲಸ ಏನಿದ್ರೆ ವ್ಯವಸ್ಥಿತ ಮಾಡ್ಬೇಕು. ಈಗಾಗಲೇ ಸುಳ್ಳು ಲೆಕ್ಕಗಳು ಓದ್ತಾ ಇದ್ರೆ ನೀವೆಲ್ಲ ಕೇಳಿಸ್ಕೊಂಡ್ರಲ್ಲಿ ಎಲ್ಲ ಅವ್ರು ಓದ್ತಾ ಇರೋದೆಲ್ಲ ಸುಳ್ಳೆ. ಇವಾಗ ಹೊಸ ಕಾಮಗಾರಿಗಳಿಗೆ ಬಂಡ್ಕೊಡಿಗೆಗಳಲ್ಲಿ ಒಂದೇ ಒಂದು ಕೆಲಸ ಓದಿಲ್ಲ.
ಯಾರು ಚೆನ್ನಾಗಿದ್ದಾರೆ ಅವ್ರು ಮಾತ್ರ ಕೆಲಸ ಇದು ಮಾಡೋರೆ. ಅದನ್ನ ಅನುಮೋದನೆ ಯಾವುದೇ ರೀತಿಯಲ್ಲಿ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನೀಡಬಾರದು. ಆಮೇಲೆ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕರು ಅನುಮೋದನೆ ನೀಡಬಾರದು. ಈಗ ಏನ್ ಯಥಾಸ್ಥಿತಿ ನಡೀತಾ ಇದೆಯೋ ಈ ಒಂದು ಗ್ರಾಮ ಸಭೆಯನ್ನ ಮತ್ತೊಂದು ಗ್ರಾಮ ಸಭೆಯಲ್ಲಿ ಎಲ್ಲಾ ವಿಚಾರಗಳನ್ನ ಪ್ರಸ್ತಾವಕ್ಕೆ ಹೋಗಿ ಪ್ರತಿ ಹಳ್ಳಿಗೂ ವ್ಯವಸ್ಥಿತವಾದಂತ ಹಣನ ಹಂಚಿಕೆ ಮಾಡಿ ಕಾಮಗಾರಿಗೆ ಕೈಗೊಳ್ಬೇಕು. ಇಲ್ಲ ಸುಮ್ಸುಮ್ನೆ ಮಾಡಿದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಈ ಒಂದು ನಾವು ಹೋರಾಟವನ್ನ ನಾವು ಕೈ ಬಿಡುವ ಕೆಲಸನೇ ಇಲ್ಲ. ಯಾಕಂದ್ರೆ ಇಲ್ಲಿ ಆಗಿರುವಂತೆಲ್ಲ ಅನ್ಯಾಯಗಳೇನೆ. ಆಮೇಲೆ ಪಂಚಾಯತಿ ದುಡ್ಡುಗಳಲ್ಲೆಲ್ಲ ಇವತ್ತು ಎಷ್ಟು ಕೋಟಿಗಳು ಬರ್ತದೋ ಅದನ್ನೆಲ್ಲಾನು ಕಾಳಿಗೆ ದೂರಿ ಅವ್ರಿಗೆ ಬೇಕಾದ್ರೆ ಮಾಡ್ಕೊಂತಾರೆ, ದುರ್ಬಳಕೆ ಮಾಡ್ಕೊಂತಾರೆ. ಏನೀಗ ಈ ಬುಕ್ಕಲ್ಲಿ ಅವರೇ ಹೇಳಿಕೆ ಕೊಟ್ಟವ್ರು, ಇದ್ರಲ್ಲಿ ಏನ್ ಕೊಟ್ಟವ್ರು ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಅಯ್ಯೋ ಹೇಳಿಕೆ ಕೊಟ್ಟವ್ರ, ಎಲ್ಲಾ ಸುಳ್ಳಿದೆ, ಯಾರಿಗೂ ಸರಿಯಾಗಿ ಕೊಟ್ಟಿಲ್ಲ. ಎಲ್ಲ ಸುಳ್ಳು ಆಡಿಟರ್ಗಳನ್ನ ಕರ್ಕೊಂಬಂದು, ನಕಲಿ ಆಡಿಟರ್ ಕರ್ಕೊಂಬಂದ್ಬಿಟ್ಟು ಅವರು ಬಚಾವೋದಕ್ಕೋಸ್ಕರ ಮಾಡ್ತಾರೆ. ಇಂಥನ ಇವತ್ತೇನಾದ್ರೂ ಪಂಚಾಯತಿ ರಾಜ್ ಬೇಕಾದ್ರೆ ಈ ಒಂದು ನಮ್ಮ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರು ಖುದ್ದು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಇಲ್ಲಿ ಆಗುವಂತ ಅವ್ಯವಹಾರಗಳ ಬಗ್ಗೆ ತನಿಖೆ ಮಾಡಿ ತಪ್ಪಿಸ್ತರನ್ನ ಇಮಿಡಿಯೇಟ್ಲಿ ಅವ್ರು ಸಸ್ಪೆಂಡ್ ಮಾಡ್ಬೇಕು. ಆಮೇಲೆ ಈ ಒಂದು ಏನ್ ಕೆಲಸ ಮಾಡ್ತಾ ಇದಾರೋ ಆ ಅಧಿಕಾರಿಗಳು ಇಮಿಡಿಯೇಟ್ಲಿ ಬೇರೆ ಕಡೆ ವರ್ಗಾವಣೆ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಹಾಕಿ ಈ ಒಂದು ಪಂಚಾಯತಿಯಲ್ಲಿ ಒಬ್ಬ ದಲಿತ ತೆರಿಗೆ ವಸೂಲಿಗಾರರಿಗೆ ಆದ್ಯತೆಯನ್ನು ಅರ್ಜೆಂಟ್ ಆಗಿ ನೀಡಬೇಕು. ಯಾಕಂದ್ರೆ ಈಗಾಗಲೇ ನೀವು ಇದ್ದೀರಾ, ಬಂದ ಕೂಡಲೇ ಬಂಡಗೋಜಳ್ಳಿ ಗ್ರಾಮ ಪಂಚಾಯತಿಗೆ ನೀವು ವ್ಯವಸ್ಥಿತ ಬಂದು ಇಲ್ಲಿ ಕಾರ್ಯನಿರ್ವಹಣೆ ಮಾಡ್ಬೇಕು. ನೀವು ಕಾರ್ಯನಿರ್ವಹಣೆ ಮಾಡಿ ಒಳ್ಳೆ ವ್ಯವಸ್ಥಿತವಾಗಿ ನಡೀದ್ರೆ ಪಂಚಾಯತಿ ಹಾಳಾಗಿ ಹೋಗ್ತದೆ. ಅದು ಏನನ್ನ ಮಾಡ್ಲಿ, ಏನ ಮಾತಾಡೋರ್ ಮೇಲೆ ಹಲ್ಲೆಗಳು ಮಾಡೋದು, ಏನನ್ನ ಮಾತಾಡಕ್ ಹೋದ್ರೆ ಸಾಕು ಅವ್ರನ್ನ ದೂರ ಇಡೋದು. ಇಲ್ಲೆಲ್ಲ ಕೆಲವು ಸಾಮಾನ್ಯ ವರ್ಗದವ್ರು ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಕೆಟ್ಟವ್ರು ಇದ್ದಾರೆ. ಯಾಕಂದ್ರೆ ಸಾಮಾನ್ಯ ವರ್ಗದ ಬಗ್ಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಪಾಪ ಅವ್ರು ದಿಕ್ ತಪ್ಪಿಸೋದು, ಸುಮ್ ಸುಮ್ಮನೆ ಅದು ಹೇಳೋದು, ಆಮೇಲೆ ದೌರ್ಜನ್ಯ ಮಾಡೋದು, ಗುಂಪುಗಾರಿಕೆ ಮಾಡೋದು, ಆಮೇಲೆ ಪಂಚಾಯತಿಗಳ ಹೋಗಿ ಗಲಾಟೆ ಮಾಡೋದು, ಜನ ಜನ ವಿರೋಧಿ ನೀತಿಗಳು ಮಾಡೋದು. ಇಲ್ಲೇನ ಮಾತಾಡೋಕೋದ್ರೆ ನಮ್ಮ ಕುಟುಂಬದವ್ರ ಮೇಲೆನೆ ಹಲ್ಲೆಗಳು ಮಾಡೋದು. ಹೋದ ಜುಲೈ ತಿಂಗಳಲ್ಲಿ ಹದಿನಾರನೇ ತಾರೀಕು ನನ್ನ ತಂಗಿ ಮಗನ ಮೇಲೆನೆ ಹಲ್ಲೆ ಮಾಡಿಸೋದನ್ನ ಇಲ್ಲಿ ಫೋರ್ ಟ್ವೆಂಟಿ ಮಂಜಾನ್ ಅವನು ಆರೋಪಿ ಅವನು. ಆಮೇಲೆ ಇಲ್ಲಿ ಇನ್ನೊಬ್ರು ಸದಸ್ಯರಾದಂತ ಅನಿತಾ ನಾರಾಯಣರು ಅವರು ವೇದಿಕೆ ಮೇಲೆ ಕೂತಿಸೋರು, ನಾಚಿಕೆ ಆಗ್ತದೆ ಕೊಲೆಗಡಕರನ್ನೆಲ್ಲ ಯಾಕೆ ಕೂತಿಸ್ತಾರ ಅಂತೇಳಿ. ಇದೆಲ್ಲ ಕಾನೂನು ಬಾಹಿರವಾಗಿರ್ತದೆ. ಇವತ್ತು ಏನು ಮಾಧ್ಯಮದವರು ಇವತ್ತು ವಿಡಿಯೋಗಳೆಲ್ಲ ಮಾಡಿದ್ರು ಅದನ್ನೆಲ್ಲ ವಿಚಾರನ ಪ್ರಚಾರ ಮಾಡಿ ಎಲ್ಲಾ ವಿಚಾರಗಳನ್ನು ಅನುಕೂಲ ಆಗೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ಈ ಕಾರ್ಯವನ್ನು ಮಾಡ್ಬೇಕು ನೀವು. ಈ ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಇನ್ನೂ ಹೇಳ್ಬೇಕಾದ್ರೆ ಬಹಳ ವಿಚಾರಗಳಿದೆ. ಈ ಪಂಚಾಯತ್ ಅಂದ್ರೆ ಇಲ್ಲಿರೋ ಅಧಿಕಾರಿಗಳೆಲ್ಲ ಹೋಗ್ಬೇಕು. ಆಮೇಲೆ ಹಿಂದೆ ಇದ್ದಂತ ಪಿ ಡಿ ಒಗಳು ಒಬ್ರು ರವಿ ಅಂತಿದ್ರು, ಈ ಬಂಡ್ಕೋಳಿ ಮುಂಜಿನ ಹಾವಳಿ ತಾಳಾರ್ದ ಪಾಪ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಅವ್ರು ಸದೋಗ್ಬಿಟ್ಟ. ನೆಕ್ಸ್ಟ್ ರೋಹಿತ್ ಅಂತ ಬಂದ, ಅವನು ಇದೇ ರೀತಿ ಮಾಡ್ಕೊಂಡೋದ, ಅವನು ವ್ಯವಸ್ಥಿತವಾಗಿ ಕಳಪೆ ಕಾಮಗಾರಿಗಳು ಮಾಡ್ಕೊಂಡೆಲ್ಲ ಇದು ಮಾಡ್ದ. ಅನಂತರ ಸ್ಥಾನದಲ್ಲಿ ಪ್ರಾಣೇಶನ್ ಬಂದ, ಪ್ರಾಣೇಶನ್ ಅವನು ಡಬಲ್ ಡಬಲ್ ಹೊಡ್ಕೊಂಡು ಹೊರಟೋದ. ಏನು ಹೊಡೆದಂದ್ರೆ ಪಂಚಾಯತಿನ ಲೂಟಿ ಮಾಡದೆ ಅಭಿವೃದ್ಧಿ ಅಂತೂ ಮಾಡ್ತಾ ಇಲ್ಲ. ನಂತರ ಭಾರತಿ ಅಂತ ಒಬ್ರು ಬಂದ್ರು, ಅವರಂದ್ರೆ ಇಡೀ ಹೆಣ್ಮಗುವಾಗಿ ಕೆಲಸ ಮಾಡೋಣ ಅಂತ ಇದ್ದಿಲ್ಲ ಅಮ್ಮ. ಆಮೇಲೆ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಂದಂತ ಒಬ್ಬ ಪಿ ಡಿ ಒ ಅಧಿಕಾರಿಯಾಗಿ ಎರಡ್ ಸಾವಿರದ ಎಂಟು ಒಂಬತ್ತರ ಬುಕ್ಗಳಲ್ಲಿ ಖಾತೆಗಳ ಬದಲಾವಣೆ ಮಾಡ್ಬಿಟ್ಟು ನಾಲ್ಕು ಎಕರೆಗೆ ಸರ್ಕಾರಿ ಜಾಗ ಖಾತೆ ಮಾಡ್ಕೊಂಡು ಹೋಗ್ತಾರೆ. ಇದ್ರ ಬಗ್ಗೆ ನಾನು ಹೋರಾಟ ಮಾಡಿ ವ್ಯವಸ್ಥಿತವಾಗಿ ಮಾಹಿತಿ ಕೊಟ್ಟರು, ಇದು ಮಾಡಿಲ್ಲ. ಈ ವಿಚಾರ ನನಗೆ ಪೂರ್ಣ ಜನ ಹೇಳಿದ್ರು, ಸರ್ ಆಯಮ್ಮನೇ ಬರ್ದ್ ಮಾಡ್ಕೊಂಡು ತಗೊಳ್ಳಿ ಸರ್ ಮಾಹಿತಿ ಕೊಡ್ತೀನಿ, ಅವರೇ ಕೊಟ್ಟು ಈಗ ಅವರಿಬ್ರು ಒಂದಾಗ್ಬಿಟ್ಟವ್ರೆ. ನಮ್ ಬೇಜಾರು, ಯಾಕಂದ್ರೆ ಕಳ್ರ ಕಳ್ರ ಸಂತೆಗೆ ಹೋದ್ರೆ ಒಂದೇ ಅಂತ ಹೇಳ್ಬಿಟ್ಟು ಎಲ್ಲೋದ್ರೆ ಈ ಕ ಈ ಪಿ ಡಿ ಒಗಳನ್ನು ಒಂದು ಕಳ್ಳರ ಸಂತೆ ಇದ್ದಂಗಿದು. ಜನಗಳಿಗೆ ಹೆಂಗೆ ದಿಕ್ ತಪ್ಪಿಸ್ತಾರೆ ಅಂದ್ರೆ ಮುಂದಿನ ದಿನಗಳಲ್ಲಿ ಪ್ರತಿ ಪಂಚಾಯತಿಗಳಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಈ ಒಂದು ಜನ ವಿರೋಧಿ ನೀತಿಗಳನ್ನ ಯಾರು ಅನಿಸ್ತಾರೋ ಅಂತವ್ರನ್ನ ಜೈಲ್ಗೆ ತಗೊಂಡ ನಾವು ಬಿಡಲ್ಲ. ಈಗ ಏನ್ ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಿದ್ದೇನೆ ಬಹಳ ಸತ್ಯವಾಗಿರ್ತದೆ. ಇದೇ ವಿಚಾರದಲ್ಲಿ ನಾವು ಭಾರತೀಯರ ವಿರುದ್ಧವಾಗಿ ನಾವು ದೂರು ನೀಡಿದ್ರು ಅದನ್ನ ಕಾನೂನು ಕ್ರಮ ಕೈಗೊಂಡಿಲ್ಲ. ಈಗ ಬಂದಿರೋಂಥ ಪೂರ್ಣಚಲ ಸರ್ವ ಸರ್ವೋಚ್ಚ ಮತ್ತೆ ಸರ್ವ ಸಂಪೂರ್ಣ ನಾಶ ಮಾಡಕ್ ಬಂದಿರೋಂಥ ಪೂರ್ಣಚಲ ನಾಶಾಚ ಅಂತ ಹೇಳಿ ಅವ್ರಿಗೆ ಬದಲಾವಣೆ ಇನ್ನೊಂದು ಹೆಸರಿಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಜನಗಳಿಗೆ ದಿಕ್ ತಪ್ಪಿಸೋದು ಅದು ಮಾಡಬಾರ್ದು. ನಾವು ಹೋರಾಟ ಮಾಡ್ತೀವಿ ಅಂದ ಕೂಡ್ಲೇನೆ ಇಲ್ಲಿ ನಮ್ಮನೆ ಮುಂದೆ ಕಾಮಗಾರಿ ಮಾಡಕ್ಕೋಸ್ಕರನೇ ತಾಲೂಕ್ ಪಂಚಾಯತಿ ಮಾಡ್ತೀವಿ ಅಂತೇಳಿ ನನ್ಗೊಂದು ಸುಮ್ಮನೆ ಲೆಟರ್ ಕಳ್ಸಿಬಿಡ್ತಾರೆ. ಆ ಲೆಟರ್ ಅಲ್ಲಿ ಪರಿಶೀಲನೆ ಮಾಡಿ ಸರ್, ನಮ್ ಮಾಡಕ್ಕೆ ಬರಲ್ಲ, ಪಂಚಾಯತಿಯಲ್ಲೇ ಮಾಡ್ಬೇಕು, ನಾವೆಲ್ಲಿ ಸರ್ ಮಾಡಕ್ ಬರ್ತದೆ, ನಮ್ಮಲ್ಲಿ ದುಡ್ಡೇ ಇಲ್ಲ ಅಂತ ಹೇಳಿ ನಮ್ಮ ಪ್ಲಾನಿಂಗ್ ಆಫೀಸರ್ ಸೋಮಶೇಖರ್ ಅವರು ಹೇಳ್ತಾರೆ. ಆಮೇಲೆ ಇನ್ನೊಬ್ರು ಬಂದ್ಬಿಟ್ಟು ನಮ್ಗೆ ಎ ಡಿ ಅವರು ಅಮರಾಯ ಅಂತಿದೆ, ಅಮರಾಯ ಅವ್ರು ಹೇಳ್ತಾರೆ. ಆಮೇಲೆ ಈ ಮೇಡಮ್ನವ್ರಿಗೆ ಏನ್ ಹೇಳಕ್ ಹೋದ್ರೆ ಈ ಮೇಡಮ್ ನಾನೇ ಒಂದು ಸಿ ಒ ಇದ್ದಂಗೆ ಅಂತ ಕುತ್ಕೊಂತಾರೆ. ಈ ಅಪೂರ್ವ ಕುಲಕರ್ಣಿ ಅವರು ಕುಲ ಗೋತ್ರ ಏನು ಗೊತ್ತಿಲ್ಲ ಆ ಅಮ್ಮನ್ಗ. ಈ ಬರೋದು ಸೀದಾ ಕುತ್ಕೊಳ್ಳೋದು, ಶೋಗಳು ತಗೊಂಡು ಹೋಗೋದು, ಕಾಮಗಾರಿಗೆ ಕೆಲಸಗಳು ಮಾಡಲ್ಲ, ಏನು ಮಾಡಕ್ ಹೋಗಲ್ಲ ಅಮ್ಮ. ಬರ್ತಾರೆ, ಹೆಬ್ಬೆಟ್ ಕೊಡೋದು, ಖಾತೆಗಳು ಮಾಡೋದು, ದುಡ್ಡು ಮಾಡ್ಕೊಂಡು ಹೋಗೋದು. ಅದು ಎಷ್ಟು ಕೋಟಿಗಳು ಮಾಡಕ್ ಕೊಟ್ಟವಳ ಗೊತ್ತಿಲ್ಲ ಈ ನಮ್ಮ ಪಂಚಾಯತಿಯಲ್ಲಿ. ಅವ್ರ ಬಗ್ಗೆ ಅಂತೂ ನಿಜವಾಗ್ಲೂ ತನಿಖೆ ಆಗ್ಲೇಬೇಕು. ತನಿಖೆ ಆಗಿಲ್ಲ ಅಂದ್ರೆ ನಾನೇ ಇಪ್ಪತ್ತ್ ಮೂರನೇ ತಾರೀಕು ಖುದ್ದ ನಮ್ಮ ಸಂಘಟನೆ ಪರವಾಗಿ ನಾವು ಹೋಗ್ಬಿಟ್ಟು ಲೋಕಾಯುಕ್ತಕ್ಕೆ ದೂರುಗಳು ಕೊಡ್ತೀವಿ. ಲೋಕಾಯುಕ್ತ ತನಿಖೆ ಮಾಡಿಸೇ ಮಾಡಿಸ್ತೀನಿ. ಈ ಪಂಚಾಯತಿಗಳಲ್ಲಿ ಈಗ ಹೊಸ ಕಾಮಗಾರಿಗಳಿಗೆ ಯಾವುದೇ ಅನುಮತಿ ನೀಡಬಾರ್ದು. ಇವತ್ತು ಈ ಪಂಚಾಯತಿ ಎಷ್ಟು ಇವತ್ತು ಬಳಕೆ ಮಾಡ್ತಾವ್ರೆ ಅಂದ್ರೆ ಪಂಚಾಯತಿಗಳಲ್ಲಿ ನಿಜವಾಗ್ಲೂ ನಮ್ಗೆ ಇದಾಗಬಾರ್ದು. ಈಗ ಏನ್ ಅವ್ರು ಈ ಒಂದು ಮಾಹಿತಿನ ಕೊಟ್ಟವ್ರೆ, ಈ ಮಾಹಿತಿ ಮುಖಾಂತರ ಹೊಸ ನಾನು ಆರ್ ಟಿ ಎಲ್ ಮಾಹಿತಿ ಕೇಳ್ತೀನಿ. ಅವ್ರು ಇಮಿಡಿಯೇಟ್ಲಿ ನಮ್ಗೆ ಕೊಡ್ಬೇಕು. ಕೊಟ್ಟಿಲ್ಲ ಅಂದ್ರೆ ಇದ್ರ ವಿರುದ್ಧವಾಗಿ ನಾವು ಮಾನನಷ್ಟ ಮೊಕದ್ದಮೆ ಹಾಕ್ತಿವಿ, ಮಾನವಕ್ಕೂ ಆಯೋಗಕ್ಕೂ ಕೊಡ್ತೀವಿ, ಮಾಹಿತಿಕ್ಕೂ ಆಯೋಗದಲ್ಲಿ ನಾವು ದೂರುಗಳನ್ನು ದಾಖಲೆ ಮಾಡೇ ಮಾಡ್ತೀವಿ. ಶಿವಣ್ಣವ್ರನ್ನ ಇಮಿಡಿಯೇಟ್ಲಿ ವರ್ಗಾವಣೆ ಮಾಡ್ಬೇಕು. ನಾಲ್ಕು ವರ್ಷಗಳಿಂದ ಇಲ್ಲಿ ಕುತ್ಕೊಂಡು ಗುಳ್ಳೆನರಿ ಇದ್ದಂಗೆ ಆತ್ನು, ನಿನಗೂ ಉಂಡೆ ಬಸವ ಹೂ ಅಂತಾನೆ, ಉಂಡಿಲ್ಲ ಬಸವ ಉಂಡಲ್ಲ ಅಂತ ಹೇಳ್ತಾನೆ. ಆ ತರ ಒಂದು ಕ್ರಿಮಿನಲ್ ಅನ್ನ ನಮ್ಮ ದಲಿತರಾಗಿ ಈ ತರ ಕೆಲಸಗಳು ಮಾಡಬಾರ್ದು, ಬಹಳ ಅನ್ಯಾಯವಾಗುತ್ತೆ ಅದು. ಇದು ಯಾವುದೇ ರೀತಿಯಲ್ಲಿ ಈ ತರ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ. ಆಮೇಲೆ ಅಲ್ಲಿ ಸಿಬ್ಬಂದಿಯವರು ಇದ್ದಾರೆ, ಕೆಲವ್ರಿಗೆಲ್ಲ ಪರ್ಮನೆಂಟ್ ಆಗ್ಬೇಕು, ನೀರುಗಳೆಲ್ಲ ಬಿಡೋರು ಇದ್ದಾರೆ, ಆಮೇಲೆ ಪಾಪ ಪೌರ ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ಲ ಪರ್ಮನೆಂಟ್ ಮಾಡ್ಬೇಕು. ಅವ್ರಿಗೆ ಹೆಚ್ಚಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರ ಜನಸಂಖ್ಯೆ ಸೇರಿಸ್ಕೊಂಡು ವ್ಯವಸ್ಥಿತ ಮಾತಾಡ್ಲಿ. ಈಗಿನ ಅಧ್ಯಕ್ಷರು ಏನ್ ಬಂದಿದ್ದಾರೆ ಪಾಪ ಅಯ್ಯಮ್ಮನ ಏನಂದ್ರೆ ಏನು ಗೊತ್ತಿಲ್ಲ ಅವ್ರಿಗೆ. ಅವ್ರ ಮುಖಾಂತರ ನಾವು ಅವ್ರನ್ನ ಆರೋಪ ಮಾಡೋದು ನಮ್ಗೆ ಒಂದು ಆ ಮಾನವೀಯತೆ ಎಲ್ಲ. ಯಾಕಂದ್ರೆ ತಿಳಿದಿದ್ದವ್ರು ಬಂದವ್ರು ಅಂತೇಳಿ ಅದನ್ನ ವಿರೋಧ ಮಾಡೋದನ್ನ ನಾವು ವಿರೋಧ ಮಾಡ್ತಾ ಇಲ್ಲ. ನನ್ನ ಕಾನೂನಿಗೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಮ್ಮ ನಿಸಾರ್ ಅಹಮದ್ ಸಾಹೇಬ್ರು ನಜೀರ್ ಅಹಮದ್ ಅವರು ತಗೊಂಬಂದ್ ಕೊಟ್ಟಂತ article nineteen ninety three panchayat Raj ಕಾಯ್ದೆ ಅಡಿಯಲ್ಲಿ ನೀಟಾಗಿ ಕೆಲಸ ಆಗ್ಲಿ, ಪಂಚಾಯತಿ ಉಳಿಲಿ, ಪಂಚಾಯತಿ ಅಭಿವೃದ್ಧಿ ಆಗ್ಲಿ. ಸಾವಿರದ ಒಂಬೈನೂರ ತೊಂಬತ್ ಮೂರರಿಂದ ಪಂಚಾಯತಿ ಹೇಗಿದೆಯೋ ಇದುವರೆಗೂ ಅದೇ ಇದೆ. ದುಡ್ಡು ಮಾತ್ರ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಅದು ಯಾವುದೇ ರೀತಿ ಆಗ್ಬಾರ್ದು. ದಯವಿಟ್ಟು ಈ ಒಂದು ವಿಚಾರಗಳಲ್ಲಿ ನಾವು ಪತ್ರಿಕಾಗೋಷ್ಠಿಯಿಂದ ಕರೆದು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಈಗ ಈ ಒಂದು ಮುಂದುವರೆದ ಭಾಗದಲ್ಲಿ ನಮ್ಮ ಬಾಲಕೃಷ್ಣ ಅವ್ರು ಯಾರು ಮಾತಾಡ್ಬೇಕಂತ ಕೇಳ್ತಾ ಇದ್ದೀನಿ. ರಾಜಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಹೇಗಿದೆ ಅನ್ನೋ ಅವ್ರಿಗೆ ಅರ್ಥ ಇದ್ರೆ ಅವ್ರು ಮಾಡ್ತಾ ಇರಲ್ಲ. ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತ ಇಲ್ಲ. ಆದ್ರೂ ನಾನು ಖಾಸಗಿಯವ್ರ ಕಡೆಯಿಂದ ಒಂದು ಟ್ಯಾಂಕ್ಗೆ ಐನೂರಿಂದ ಎಂಟ್ನೂರು ರೂಪಾಯಿ ಕೊಟ್ಬಿಟ್ಟು ಅದು ಮೂರ್ ತಿಂಗಳಿಂದ ನಾನು ಹಾಕ್ಸ್ಕೊಂತ ಇದ್ದೀನಿ. ಇದನ್ನ ಎಸ್ ಸಿ ಆಯೋಗದಲ್ಲಿ ಮತ್ತೆ ಎಸ್ ಸಿ ಕಮಿಷನ್ಗೆ ಆಲ್ರೆಡಿ ನಾನು ದೂರ್ ಕೊಟ್ಟಿದ್ದೀನಿ, ಮತ್ತೆ ನಾನು ದೂರ್ ಕೊಡ್ತೀನಿ. ಈ ಒಂದು ವಿಚಾರದಲ್ಲಿ ಏನಿದ್ರು ನನಗೆ ಏನಿದೆ ಅಲ್ಲಿ ನಷ್ಟ ಆಗಿದೆ, ಮಾನಷ್ಟ ಮಗ್ದಮ್ಮೆ ಹಾಕಿ ನಮ್ಮ ಟ್ವೆಂಟಿ ಫೈವ್ ಪರ್ಸೆಂಟ್ ದುಡ್ಡಲ್ಲಿ ಬಾಯಿ ಮುಚ್ಕೊಂಡು ನನಗೆ ನಾನು ಏನ್ ಖರ್ಚು ಮಾಡಿದ್ನ ಬಿಲ್ ಸಮೇತ ನಾನು ದುಡ್ಡು ಪಾವತಿ ಮಾಡಕ್ಕೆ ವ್ಯವಸ್ಥೆ ಮಾಡ್ತೀನಿ. ಇದು ಗ್ರಾಮ ಠಾಣೆ ಯಾರಪ್ಪನ ಸೊತ್ತು ಅಲ್ಲಿ ಸಾರ್ವಜನಿಕ ಸೊತ್ತು, ಮನೆ ಕಂದಾಯ ಕಟ್ತಾ ಇದೀವಿ, ವ್ಯವಸ್ಥಿತವಾಗಿ ಇದು ಮಾಡ್ತಾ ಇದೀವಿ. ಇವತ್ತು ಪ್ರತಿಯೊಂದಿಗೂ ನಾನು ಕಾನೂನು ಚೌಕಟ್ಟಲ್ಲಿ ಮಾಡ್ತೀನಿ, ಕಾನೂನು ಬಿಟ್ಟು ಏನು ಮಾಡಕ್ ಹೋಗಲ್ಲ. ಆಮೇಲೆ ಈ ಒಂದು ವಿಚಾರದಲ್ಲಿ ನಾವು ಕೆಲವು ಈ ಮದ್ಯದ ಸಾರಾಯಿಗಳು ಎಣ್ಣೆಗಳೆಲ್ಲನೂ ಕಳ್ತನ ಮಾರಾಟ ಮಾಡ್ತಾರೆ, ಅದನ್ನ ತೆಗ್ದಾಕಿ ಅಂತ ಮಾಡಿ ಕೊಟ್ಟೆ, ಅದು ಮಾಡ್ಲಿಲ್ಲ. ಆ ರುದ್ರಾಶ್ರಮ ಅಂತ ಇಟ್ಕೊಂಡು ರೆಸಾರ್ಟ್ ನಡೆಸ್ತಾರೆ, ಅದನ್ನ ನೀವು ನಿಲ್ಸಾಕಿಲ್ಲ. ಆಮೇಲೆ ನಾವು ಇದು ಇಲ್ಲೆಲ್ಲಾನು ಈ ಸ್ಕ್ರಾಪ್ ಬಿಸ್ನೆಸ್ಗೆಲ್ಲ ಮಾಡ್ತಾರೆ, ಅದನ್ನೆಲ್ಲ ಬಂದ್ ಮಾಡಿ ಅಂತ ನೀವು ಮಾಡ್ಲಿಲ್ಲ. ಈ ನಿಮ್ಗೇನು ನಮ್ಮ ಮೇಲೆ ಅನುಮಾನ ಇದ್ರೆ ನೀವು ಹೋಗಿ ಈ ಬುಕ್ಲೆಟೇ ಕೊಡ್ತೀನಿ, ಇದನ್ನ ತಗೊಂಡು ಪರಿಶೀಲನೆ ಮಾಡಿ ನೀವು ಕಾನೂನು ಕ್ರಮ ಜರುಗಿಸಕ್ಕೆ ಏನ್ ಮಾಡ್ಬೋದು.
ಬುಕ್ಲೆಟ್ ಬುಕ್ಲೆಟ್ ಅಲ್ಲಿ ಏನೇನು ತೋರಿಸಿದ್ದೀರಾ, ಅಲ್ಲಿ ಅವ್ರು ಏನೇನು ಓದಿದ್ದಾರೆ ಎಲ್ಲ ಸುಳ್ಳು ಮಾಹಿತಿ. ಇದರಲ್ಲಿ ಕೆಲವು ಮಾತ್ರ ಕಾರ್ಯ ಇದು ಕಾಮಗಾರಿಗಳು ಆಗಿದೆ ಅಂತ ನಾವು ಹೇಳ್ತಾ ಇದ್ದೀರಾ. ಇದಕ್ಕೆಲ್ಲ ದಾಖಲೆ ಇದೆ ಸರ್ ನಮ್ಮ ಹತ್ರ ಅಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ನಮ್ಮದು ದಾಖಲಾತಿ ಇದೆ. ದಾಖಲಾತಿಗಳು ಎಲ್ಲಿ ಕೊಡ್ಬೇಕಲ್ಲಿ ದಾಖಲಾತಿ ಕೊಡೇ ಕೊಡ್ತೀನಿ. ಆನಂತರ ಬಂದ್ಬಿಟ್ಟು ಈಗ ಏನೇ ದಾಖಲಾತಿ ಕೊಟ್ಟರು ನಾವು ಸಹ ಅದಕ್ಕೆ ಸುಳ್ಳು ನಕಲಿಗಳು ಮಾಡೋದು. ಈ ಕಾಮಗಾರಿ ಮಾಡೋ ಈ ಮುನ್ರಾಜಪ್ಪನ ಬಿಲ್ಡಿಂಗ್ ಇದ್ರೆ ನಾರಾಯಣಪ್ಪನ ಬಿಲ್ಡಿಂಗ್ ಅಂತ ತೋರಿಸ್ಬಿಟ್ಟು ನೀವು ಹಾಕೊಂಡು ಹೊರಟೋಗ್ತಾ ಇರ್ತೀರಾ. ಅಲ್ಲಿ ನೀವೇನ್ ಕಳ್ತನ ಮಾಡಕ್ ಏನೋ ನೀವು ಅಲ್ಲಿ ಬಚಾವಬೇಕು, ನಿಮ್ಗೆ ಬೇಕಾದ್ರೆ ಆಡಿಟರ್ಗಳು ನೇಮಕ ಮಾಡಿದ್ರೆ ಅದೆಲ್ಲ ಮಾಡ್ತೀರಿ. ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸುಳ್ಳೆ, ನೂರಕ್ಕೆ ನೂರು ಸತ್ಯನೇ ಇದು. ಆಮೇಲೆ ಕೆಲವೊಂದು ಮಾಹಿತಿಗಳಿಂದ ನಾನು ದಾಖಲಾತಿ ತಗೊಂಡಿದ್ದೀನಿ. ಇನ್ನು ಕೆಲವು ಈ ಕೊಟ್ಟಿರೋ ಒಂದು ಈ ಬುಕ್ಲೆಟ್ ಅಲ್ಲಿ ತಿರ್ಗಾ ನಾನು ಮಾಹಿತಿ ತಗೊಂಡು ನಮ್ಗೆ ಏನ್ ಕೊಡ್ಬೇಕು ನಾನು ದಾಖಲಾತಿ ಲಭಿಸ್ತೀನಿ.
ಸರ್, ಈಗ ಮುಂದೆ ಮಾಡ್ಬೇಕಂತ
ಮುಂದಿನ ನಡೆ ನಮ್ದು ಇಪ್ಪತ್ತ್ ಮೂರನೇ ತಾರೀಕು ಬೃಹತ್ ತಮಟೆ ಚಳವಳಿ ಇದೆ ಫ್ರೀಡಂ ಪಾರ್ಕ್ ಅಲ್ಲಿ. ಈ ಒಂದು ವಿಚಾರದಲ್ಲಿ ನಾನು ಪಂಚಾಯತಿಯಲ್ಲಿ ಆಗ್ತಿರುವಂತಹ ಅನ್ಯಾಯಗಳ ವಿರುದ್ಧವಾಗಿ Lokayukta, C O D, C B I, ತೆರಿಗೆ ಇಲಾಖೆಗೆ ನಾನು ಮನವಿಗಳನ್ನು ಸಲ್ಲಿಸಿ ಇವ್ರ ಮೇಲೆ ಲೋಕಾಯುಕ್ತ ಕೋರ್ಟಲ್ಲಿ ನಾನು ದೂರನ್ನು ದಾಖಲಿಸ್ತೀನಿ. ಅದರಲ್ಲಿ
ಸರ್, ಈಗ ಶಾಸಕರು ಸಚಿವರಿಗೆ ಗೊತ್ತಿಲ್ಲ ಸರ್ ಇದ್ರ ಬಗ್ಗೆ ಎಲ್ಲ ಏನು ಮಾಹಿತಿ ಇದೆ?
ಶಾಸಕರಿಗೆ ಸಚಿವರಿಗೆ ಗೊತ್ತಿದ್ರು ಸಹ ಅವ್ರಿಗೆ ಮಿಸ್ಗೈಡ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಪಾಪ ಅವರು ಕರ್ನಾಟಕ ರಾಜ್ಯಕ್ಕೆ ಒಬ್ಬರು ಮಂತ್ರಿಗಳಾಗ್ಬಿಟ್ಟಿದ್ದಾರೆ. ಈಗ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇದ್ದಾಗ ಬಂದಾಗ ಹೋಗಕ ಬರಕ್ ಅವ್ರಿಗೆ ಸಮಯ ಸಿಗ್ತದೆ ಎಲ್ಲ ಗೊತ್ತಿಲ್ಲ. ಆದ್ರೂ ಅವ್ರ ಗಮನಕ್ಕೂ ನಾನು ತರ್ತೀನಿ. ಈ ಒಂದು ವಿಚಾರದಲ್ಲಿ ಸುಮಾರು ಸರಿ ನಾನು ಮಾಹಿತಿಗಳು ಕೊಟ್ಟಿದ್ದೀನಿ. ಯಾಕಂದ್ರೆ ನಾವು ಭಾರತೀಯ ಜನತಾ ಪಾರ್ಟಿ ಆಗಿದ್ರು ಸಹ ಸಾಮಾನ್ಯ ವರ್ಗದ ಕೆಲಸಕ್ಕೋಸ್ಕರ, ಸಾರ್ವಜನಿಕರ ಕೆಲಸಕ್ಕೋಸ್ಕರ ಅವರು ಈ ಸ್ಥಾನಕ್ಕೆ ಒಂದು ರಾಜ್ಯದ ಒಂದು ಮಂತ್ರಿಗಳಾಗಿರೋದನ್ನ ನಾವು ಹೋಗ್ಲೇಬೇಕಾಗುತ್ತೆ. ಅವ್ರಿಗೆ ನಾನು ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಅವರು ಇದ್ರ ಬಗ್ಗೆ ಗಮನ ಹರಿಸೋರು ಇಲ್ಲ ಅಂತ ಗೊತ್ತಿಲ್ಲ. ಮತ್ತೆ ಈ ಒಂದು ಏನ್ ಸೆಷನ್ ನಡೀತದೆ, ಸೆಷನ್ ಇಂದ ಬಂದ ಕೂಡಲೇ ನಾನೇ ಖುದ್ದ ಎಂ ಎಲ್ ಎ ಅವ್ರ ಮನೆಗೆ ಹೋಗ್ಬಿಟ್ಟು ವ್ಯವಸ್ಥಿತವಾಗಿ ನಾನು ಮಾತನಾಡಿ ಅವ್ರ ವಿಚಾರ ತಿಳಿಸ್ತೀನಿ.
ಸರ್, ಈ ಭಾಗದ ಕಾರ್ಪೊರೇಟರ್ಗೆಲ್ಲ ಇದು ಗೊತ್ತೇ ಇಲ್ಲ.
ಈ ಭಾಗದಲ್ಲಿ ಕಾರ್ಪೊರೇಟರ್ ಬರಲ್ಲ, ಗ್ರಾಮ ಪಂಚಾಯತ್ ಸದಸ್ಯರುಗಳೇ ಬರ್ತಾರೆ. ಆ ಸದಸ್ಯರುಗಳೇ ಎಲ್ಲ ನುಂಗಣ್ಣವ್ರು ಆಗ್ಬಿಟ್ಟಿದ್ದಾರೆ. ಈ ನುಂಗಣ್ಣವ್ರು ಆಗಿರೋದು ಎಲ್ಲ ನುಂಗಣ್ಣವ್ರು ಆದ್ಮೇಲೆ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಎಲ್ಲಿ ಮಾಡಕ್ಕಾಗ್ತದೆ, ಏನ್ ಮಾಡಕ್ಕಾಗ್ತದೆ? ಯಾವ ವಿಚಾರ ಅವ್ರಿಗೆ ಗೊತ್ತಿದೆ ಕರೆಕ್ಟ್ ಆಗಿ ನಮ್ಮ ಮುಂದೆ ಬಂದು ಚರ್ಚೆ ಮಾಡಿ ಕುತ್ಕೊಳ್ಳಿ ನೋಡೋಣ. ಏನಂದ್ರೆ ಏನು ಗೊತ್ತಿಲ್ಲ ಅಂತ ಗೊತ್ತಿರೋರ್ ಮುಂದೆ ಕುತ್ಕೊಂಡು ಇದು ಮಾಡೋದ್ ತಪ್ಪಿಲ್ಲ. ಈ ಒಂದು ವಿಚಾರ ತಿಳ್ಕೊಂಡು ಹೋಗ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೇನೆ ಆಗಿನ ಕಾಲದಲ್ಲಿ ಅವ್ರನ್ನ ಕ್ವಶನ್ ಮಾಡಿದ್ಕೆ ಅವ್ರು ಬಿಟ್ಟಿಲ್ಲ. ಅಲ್ಲ, ಬಿಟ್ಟಿಲ್ಲ ಅಂದ್ರೆ ನಾವ್ ಇದಕ್ಕೆಲ್ಲ ನಾವು ಕೇರ್ ಮಾಡೋರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೆಲಸ ಮಾಡೋರು ನಾವು. ಇವರು ಈ ಒಂದು ಈ ಇವಕ್ಕೆ ಧಮಕಿಗಳಿಗೆ ಅದಕ್ಕೆ ಇದಕ್ಕೆಲ್ಲ ಇದು ಮಾಡೋರಲ್ಲ. ಈಗ ಬಂದಿರುವಂತ ಏನಿದಾರ ಕೆಲವು ಅಧ್ಯಕ್ಷರು ಅವರು ಬೇರೆ ಬೇರೆ ಇರ್ಬೋದು, ಅವ್ರು ಏನು ಕಾನೂನು ಚೌಕಟ್ಟಲ್ಲಿ ನಡ್ಕೊಂಡು ಹೋಗ್ಲಿ. ಇವೇನು ಅನ್ಕೊಂಬೋದು, ಏನೋ ನಾವೇನೋ ನೋಡ್ದ ನಾವ್ ಹಂಗಿದ್ವಿ, ಏನು ಮಾತಾಡಿಲ್ಲ ಮುನ್ರಾಜ, ಹಂಗಿಂಗ್ ಹೋಗ್ಬಾರ್ದು ಅಂತ. ಏನ್ ಹೋಗ್ತಾರ ಏನ್ ಬರ್ತಾರ ಅಂತಂದು ಅವ್ರು ನೋಡ್ಕೊಬೇಕು. ಆಮೇಲೆ ಮುಂದಿನ ದಿನಗಳಲ್ಲಿ ಇದೆ ಇದಕ್ಕೆಲ್ಲ ನಾ ತಿರ್ಗೇಟೇನ ನಾ ಕೊಡಕ್ ಬಂದ್ರೆ ಆಮೇಲೆ ಇಲ್ಲಿ ರಾಜೀನಾಮೆ ಕೊಡ್ಸಿ ಓಡಿಸ್ತೀವಿ. ಹುಷಾರಾಗಿರ್ಬೇಕು ಇವೆಲ್ಲಾನು. ಸುಮ್ನೆ ಅವೆಲ್ಲ ಡಮಿಗಳು ಕೊಟ್ಕೊಳೋದು, ಆಮೇಲೆ ನಾವು ದಲಿತರು ಅನ್ಕೊಂಡು ದಲಿತರನ್ನ ನೋಡ್ದ ಅನ್ನೋದು, ಇನ್ನು ಸಾಮಾನ್ಯರ ಹತ್ರ ಹೋಗಿ ಶೋಕಿ ತೋರ್ಸ್ಕೊಂಡಿದ್ವಿ, ಇವೆಲ್ಲ ಮಾಡಬಾರ್ದು. ಇವೆಲ್ಲ ಮಾಡ್ಬೇಕು, ಹಿಂದಿಂದೆಲ್ಲ ನೆನ್ಸ್ಕೊಬೇಕು ನೀವು. ನಿಮ್ಗೆಲ್ಲ ಇಲ್ಲಿ ಅಧ್ಯಕ್ಷರಾಗ್ಬೇಕಾದ್ರೆ, ನೀವೆಲ್ಲ ಇಲ್ಲಿ ಬರ್ಬೇಕಾದ್ರೆ ಮುನ್ರಾಜಪ್ಪನವರು ಯಾವ ರೀತಿ ನಿಮ್ ಸಹಾಯ ಮಾಡವ್ರೆ, ಯಾವ ರೀತಿ ಹೆಲ್ಪ್ ಮಾಡವ್ರೆ, ನೀವು ಜೈಲಲ್ಲಿ ಬಿದ್ದಿರ್ಬೇಕಾದ್ರೆ ನಿಮ್ನೆ ಯಾವ ರೀತಿ ಬಿಡುಗಡೆ ಮಾಡ್ಕೊಂಬಂದ್ರು ಅದನ್ನೆಲ್ಲ ನೆನ್ಪಿಟ್ಕೊಂಡು ಕೆಲಸ ಮಾಡ್ಬೇಕಿಲ್ಲಿ. ಈಗೇನೋ ನಮ್ಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕು ಸಿಕ್ಬಿಡ್ತಂತ ಓಡಾಡ್ಕೊಂಡ್ ಜನಗಳಿಗೆ ಇಲ್ಲಿ ಧಮ್ಕಿಲ್ ಹಾಕೊಂಡು ಓಡಾಡೋದಲ್ಲ, ಇಲ್ಲಿ ಸೋಗು ತೋರ್ಕೊಂಡು ಸಾರ್ವಜನಿಕ ಹಸ್ತಾರೆ, ಸಾರ್ವಜನಿಕ ಹಣದಲ್ಲೆಲ್ಲ ಮೋಜು ಮಸ್ತಿ ಮಾಡೋದು. ಸ್ವಂತ ನೀನ್ ಹಣದಲ್ಲಿ ಮಾಡಿ ಸ್ವಂತ ನೀನ್ ಹಣದಲ್ಲಿ ಮಾಡ್ಕೊಂಬಂದ್ರೆ ಆವಾಗ ನೀನು ಒಬ್ಬ ಹೋರಾಟಗಾರ, ನೀನೊಬ್ಬ ಪ್ರಜಾನಿಧಿ ಅಂತ ನಾನು ಹೇಳ್ತೀನಿ. ಅಲ್ಲಿ ಬಕೆಟ್ಗಳು ಇಟ್ಬಿಟ್ಟು, ಸುಳ್ಳುಗಳು ಹೇಳ್ಬಿಟ್ಟು, ನೆಪಗಳು ಹೇಳ್ಬಿಟ್ಟು ನಮ್ಮ ನಾನು ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೇಳು ವರ್ಷ ಸರ್ವಿಸರು, ಏನೋ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಬ್ಬ ಅಧ್ಯಕ್ಷನಾಗಿ ಅಂತೇಳಿ ನಿಮ್ಗೊಂದು ಆದ್ಯತೆ ಅಷ್ಟೇನೆ. ಆದ್ರೂ ಸಹ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ಈ ಒಂದು ಭಾರತೀಯ ಜನತಾ ಪಾರ್ಟಿ ಬ್ಯಾನರ್ ಮುಂದೆನೆ ಹೋರಾಟ ಮಾಡ್ಬೇಕಾಗುತ್ತೆ. ಈ ವಿಚಾರನ ನಾವು ಹೈಕಮಾಂಡ್ ವಿಚಾರ ತಿಳಿಸಿ ಇಮ್ಮಿಡಿಯೇಟ್ ರಾಜೀನಾಮೆ ಕೊಡ್ಸೋಕೆ ವ್ಯವಸ್ಥೆ ಮಾಡ್ತೀವಿ. ಕ್ಲೀನ್ ಆಗಿ ಎಲ್ಲನೂ ಅದು ಇದೆಲ್ಲ ಬ್ಲಾಕ್ ಮೇಲ್ ಮಾಡೋ ಕೆಲಸ ಮಾಡಬಾರ್ದು ಅಂತ ಈ ಎಚ್ಚರಿಕೆ ಮೂಲಕ ಈ ಗ್ರಾಮ ಸಭೆ ಒಂದು ತೋರಿಸ್ತಾ ಇದೀವಿ. ಮುಂದೆ ನೀವು ಮತ್ತೆ ಇನ್ನೊಂದು ಗ್ರಾಮ ಸಭೆ ಮಾಡ್ಲೇಬೇಕು, ಮಾಡೋವರೆಗೂ ನಾವು ಬಿಡಲ್ಲ ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿನ ಮುಕ್ತಾಯಗೊಳಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.